ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ಇಲ್ಲಿ ಭಾಗ್ಯ ಬಗ್ಗೆ ಆದೀಶ್ವರ್ ಕೆಂಡಾಮಂಡಲ ಆಗಿದ್ರೆ ಕುಸುಮ ಅವರು ಆದೀಶ್ವರಿಗೆ ಖಡಕ್ ಆಗಿ ಎಚ್ಚರಿಕೆ ಕೊಡ್ತಾರೆ. ಇದ್ರ ಜೊತೆ ವೈಷ್ಣವ್ ಎಂಟ್ರಿ ಕೊಟ್ಟರು, ಹಾಗಿದ್ರೆ ಲಕ್ಷ್ಮಿ ಕೂಡ ಎಂಟ್ರಿ ಕೊಟ್ಟು ಅಕ್ಕನಿಗೆ ಸಾಥ್ ಕೊಟ್ಲ. ಆತ ಕಡೆ ತಾಂಡವ್ನ ಲಾಕ್ ಮಾಡಿ ಬಾಯಿಗೆ ಬಟ್ಟೆ ತುಕ್ಕಿದ್ದ ಈ ಕಡೆ ಚೇರಲ್ಲಿ ಲಾಕ್ ಮಾಡಿಬಿಟ್ಟಿದ್ದಾರೆ. ಹಾಗಿದ್ರೆ ತಾಂಡವ್ನ ಬಿಡುಗಡೆ ಮಾಡೋದು ಯಾರಪ್ಪ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕಾ? ಹಾಗಿದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ಗೆ ಮದುವೆ ನಡೀತದ ಅನ್ನೋ ವಿಷಯ ಗೊತ್ತಾಗುತ್ತೆ. ವಿಷಯ ಗೊತ್ತಾಗಿದ್ದೆ ತಡ ಸುಮ್ಮನಿರೋ ಮನುಷ್ಯನ ತಾಂಡವ್ ಖಂಡಿತ ಇಲ್ಲ. ನನಗೆ ಹೇಳಿದೆ ಮದುವೆ ಮಾಡ್ತಿದ್ರ ನೋಡಿ ಈ ಮದುವೆನ ಹೇಗೆ ನಿಲ್ಲಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಂದ್ ಮಾತ್ರಕ್ಕೆ ತಾಂಡವ್ಗೆ ವಿಷಯ ಗೊತ್ತು ಮಾಡಿಬಿಟ್ಟಿದ್ರೆ ಕುಸುಮ ಮತ್ತೆ ಭಾಗ್ಯ ಅವರು ಮದುವೆ ನಿಲ್ಲಿಸ್ತಿರ್ಲಿಲ್ವಾ? ಇಲ್ಲ, ಖಂಡಿತ ಆಗ್ಲೂ ಕೂಡ ಮದುವೆ ನಿಲ್ಲಿಸ್ತಾ ಇದ್ರು. ಭಾಗ್ಯಗೆ ಸಂಕಟ ಕೊಡೋದು ಅಂದ್ರೆ ತಾಂಡವ್ಗೆ ಎಲ್ಲಿಲ್ಲದ ಖುಷಿ. ಅದು ಗೊತ್ತಿರೋದ್ರಿಂದನೇ ಕುಸುಮ ಅವರು ಭಾಗ್ಯ ಕರಿತೀನಿ ಅಂದ್ರು, ಬೇಡ ಅಂದ್ರು. ಆದ್ರೆ ಏನ್ ಮಾಡೋದು, ವಕ್ರದೆಸೆ ತಪ್ಪಿದ್ದಲ್ಲ, ವಕ್ರದೆಸೆ ಬೀರ್ತಕ್ಕಂಥ ತಾಂಡವ್ ಕೂಡ ತಪ್ಪಿದ್ದಲ್ಲ. ಫೈನಲಿ ತಾಂಡವ್ ವಕ್ರ ಬುದ್ಧಿ ಇರ್ತಕ್ಕಂಥ ತಾಂಡವ್ ಮದುವೆ ಮನೆಗೆ ಎಂಟ್ರಿ ಕೊಟ್ಟರು. ಮದುವೆ ಹೇಗೆ ನಡೆಯುತ್ತೆ ನಾನು ನೋಡ್ತೀನಿ, ಮದುವೆ ನಿಲ್ಲಿಸ್ತೀನಿ ಅಂತ ರಬ್ಬಲ್ ಆಗಿ ಬರ್ತಿದ್ರೆ ಆ ಕಡೆ ಆದೀಶ್ವರ್ ಕೂಡ ಬರ್ತಿದ್ದಾರೆ. ಇಬ್ಬರ ಮುಖಾಮುಖಿ ಆಗತ್ತಾ ಅನ್ಕೊಂಡ್ರೆ ಖಂಡಿತ ಇಲ್ಲ, ಇಬ್ಬರ ಮುಖಾಮುಖಿ ಆಗೋದಿಲ್ಲ. ತಾಂಡವ್ ಇತ್ತ ಕಡೆ ಹೋದ್ರೆ ಅತ್ತ ಕಡೆ ಕಾಮತ್ತವರು ಯಾರ್ದೋ ಜೊತೆ ಮಿನಿಸ್ಟರ್ ಜೊತೆ ಮಾತಾಡ್ತಿರ್ತಾರೆ. ಅವರನ್ನ ನೋಡಿದೆ ಆದೀಶ್ವರ್ ಅಲ್ಲಿಗೆ ಪಾಸ್ ಆಗ್ತಾರೆ. ಆದೀಶ್ವರ್ ಹೋಗಿದೆ, ಅಪ್ಪ ನಿಮ್ಮ ಜೊತೆ ಮಾತಾಡಬೇಕು ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಈಗೂ ಕಾಲ ಮಿಂಚಿಲ್ಲ, ದಯವಿಟ್ಟು ಮದುವೆನ ನಿಲ್ಲಿಸಿ ಅಂತ ಕೇಳ್ತಿದ್ದಾರೆ. ಆದರೆ ಇಲ್ಲಿ ಆದೀಶ್ವರ್ ಅವರು ಏನು ಮಾತಾಡ್ತಿದ್ದೆ, ಪ್ರತಿ ಬಾರಿ ಕೂಡ ನಾನು ಪ್ರೂವ್ ಮಾಡ್ತೀನಿ ಮಾಡ್ತೀನಿ ಅಂತ ಭಾಗ್ಯ ಮುಂದೆ ಸೋತಿದ್ದೆ ಆಯಿತು, ಪ್ರೂವ್ ಅಂತೂ ಮಾಡಲೇ ಇಲ್ಲ. ದಯವಿಟ್ಟು ಅರ್ಥ ಮಾಡ್ಕೋ, ಭಾಗ್ಯ ಒಳ್ಳೆಯವಳು ಅಂತ ಹೇಳ್ತಿದ್ರೆ ಇಲ್ಲ ದುಡ್ಡುಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು ಅಂತ ಆದೀಶ್ವರ್ ತಲೆಯಲ್ಲಿ ಫಿಕ್ಸ್ ಆಗ್ಬಿಟ್ಟಿದೆ. ಅದನ್ನೇ ಹೇಳ್ತಿದ್ದಾರೆ, ಬಡ್ಬಡಾಯಿಸ್ತಿದ್ದಾರೆ. ಅದಕ್ಕೆ ಕಾಮತ್ ಅವ್ರು ಹೇಳೋದು ಒಂದೇ ಮಾತು, ನೋಡು ನೀನು ಹಾಗೂ ಪ್ರೂವ್ ಮಾಡಬೇಕು ಅಂದರೆ ನಾಳೆ ಬೆಳಗ್ಗೆ ತನಕ ಟೈಮ್ ಇದೆ, ಅಷ್ಟ್ರ ಒಳಗೆ ಮತ್ತೆ ಭಾಗ್ಯ ಸರಿ ಇಲ್ಲ ಅಂತ ಪ್ರೂವ್ ಮಾಡು, ನಾನು ಮದುವೆ ನಿಲ್ಲಿಸ್ಬಿಡ್ತೀನಿ ಅಂತ. ಈ ಕಡೆ ಆದೀಶ್ವರ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಅತ್ತ ಕಡೆ ಭಾಗ್ಯ ತನ್ನ ತಂಗಿಗೆ ಬಳೆಶಾಸ್ತ್ರವನ್ನ ಮಾಡ್ತಿದ್ದಾರೆ, ಕುಸುಮವ್ರು ಕೂಡ ಇದ್ದಾರೆ. ಜೊತೆಗೆ ಇಲ್ಲಿ ಬಳೆಶಾಸ್ತ್ರವನ್ನ ಮಾಡಬೇಕಿದ್ರೆ ನೋಡು ಪೂಜಾ, ನಾಳೆಯಿಂದ ನೀನು ನಿಜವಾಗ್ಲೂ ಸಂಸಾರ ಹೊಂದುತ್ತಿದ್ಯಾ, ನಿಜವಾಗ್ಲೂ ನಿನ್ನ ಬದುಕು ಬದಲಾಗಿರತ್ತೆ, ಜಸ್ಟ್ ಈ ರೀತಿ ಇರೋಕ್ಕಾಗೋದಿಲ್ಲ, ನೀನು ಬೆಳಿಗ್ಗೆ ಎದ್ದೇಳೋಗಿಂದ ಹಿಡಿದು ದಿನಪೂರ್ತಿ ಮನೆಯವ್ರನ್ನ ಕಾಳಜಿ ಮಾಡ್ತಾ ಎಲ್ಲರನ್ನ ಕೂಡ ಒಂದು ಹ್ಯಾಂಡಲ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ, ಮನೆ ತೂಗಿಸ್ಕೊಂಡು ಹೋಗ್ಬೇಕಾಗತ್ತೆ ಅನ್ನೋ ಒಳ್ಳೆಯ ಮಾತುಗಳನ್ನ ಹೇಳ್ತಿರ್ತಾರೆ. ಈ ಕಡೆ ಕುಸುಮವ್ರು ಕೂಡ ಹೌದು, ಪೂಜಾ ಅಡುಗೆ ಮನೆಯಿಂದ ಹಿಡಿದು ಎಲ್ಲರ ನಡುವೆ ಒಂದು ಸಂಬಂಧವನ್ನ ಇಟ್ಕೊಂಡು ಎಲ್ಲರನ್ನ ಸಂಭಾಳಿಸ್ಕೊಂಡು ಹೋಗ್ಬೇಕು, ಎಲ್ಲರೂ ಕೂಡ ಒಂದೇ ರೀತಿ ಇರೋದಿಲ್ಲ, ಒಂದಷ್ಟು ಮುನಿಸು ಕೋಪ ಸಿಟ್ಟು ಎಲ್ಲರೂ ಕೂಡ ಬರುತ್ತೆ, ಅದು ಎಲ್ಲವನ್ನ ಕೂಡ ಸರಿಪಡಿಸ್ತಾ ಹೋಗ್ಬೇಕು. ಯಾಕಂದ್ರೆ ಕೋಪ ಮುನಿಸು ಬರುವುದೇ ಪ್ರೀತಿ ಇರೋ ಕಡೆ ಅಲ್ವಾ, ಒಂದು ಮನೆ ಅಂದಮೇಲೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಿಸ್ ಒಪಿನಿಯನ್ಸ್ ಎಲ್ಲ ಕೂಡ ಇರತ್ತೆ ಅಂತ ಹೇಳಿ ಅವರು ಕೂಡ ಬುದ್ಧಿ ಹೇಳ್ತಿರ್ತಾರೆ. ಅದ್ರ ನಡುವೆ ತಾಂಡವ್ ನೋಡ್ಬಿಡ್ತಾರೆ ಕುಸುಮವರು, ನೋಡಿದ್ದೆ ತಡ ಒಕ್ಕರಿಸ್ಕೊಂಡ ಅಂತ ಹೇಳಿ ಹೋಗೇ ಬಿಡ್ತಾರೆ ಕುಸುಮವರು. ಆ ಕಡೆ ಹೋಗಿದೆ, ಎಲ್ಲಿಗೆ ಹೋಗ್ತಿದ್ಯಾ ತಾಂಡವ್ ನೀನು ಅಂದಾಗ, ಏನಮ್ಮ ಮದುವೆಯಲ್ಲಿ ಖುಷಿ ಆಗಿದೆ, ನನ್ನೇ ಕರೀದೆ ನೋಡ್ತಾ ಇರು ಮದುವೆ ಹೇಗೆ ನಿಲ್ಲಿಸ್ತೀನಿ ಅಂತ.
ಏನು ಮದುವೆ ನಿಲ್ಲಿಸ್ತೀಯ ನೀನು, ಅದು ಹೆಂಗೆ ನಿಲ್ಲಿಸ್ತೀಯ ನೋಡೇ ಬಿಡ್ತೀನಿ ಅಂತ ಕಪಾಳಕ್ಕೊಂದು ಬಾರಿಸ್ತಾರೆ. ನೀನು ಕಪಾಳಕ್ಕೆ ಬಾರಿಸ್ತೀಯ ಅಂತ ನಾನು ಸುಮ್ಮನೆ ಇದ್ಬಿಡ್ತೀನಿ, ಮದುವೆ ನಿಲ್ಲಿಸ್ತೀನಿ ಅಂತ ಹೊರಟ್ರೆ ಅಲ್ಲೇ ಒಂದು ದೊಣ್ಣೆ ಇರುತ್ತೆ, ಹಿಡ್ಕೊಂಡು ಹೋದಿದ್ದ ಡಬ್ಬ ಡವಾರ್ ಅಂತ ಹೇಳಿ ಹಿಗ್ಗಾಮುಖ ಜಡಾಯಿಸ್ಬಿಡ್ತಾರೆ ಕುಸುಮ ಅವರು ತಾಂಡವ್ಗೆ. ಜಡಾಯಿಸಿದ್ದೆ ತಾಂಡವ್ನ ಹಿಡ್ಕೊಂಡು ಎಳ್ಕೊಂಡು ಒಂದು ರೂಮ್ಗೆ ಕಡೆ ಹೋಗ್ತಿದ್ದಾರೆ. ಬಿಡಮ್ಮ ಅಂತ ಹೇಳಿದ್ರು ಕೂಡ ತಾಂಡವ್ನ ಬಿಡ್ತಾ ಇಲ್ಲ ಕುಸುಮ ಅವರು. ತದನಂತರ ಈತ ಕಡೆ ಶಾಸ್ತ್ರ ಆಗ್ತಿದ್ದಾಗೆ ಈ ಕಡೆ ಪರಿಚಯ ಮಾಡಿಕೊಡು ನಿಮ್ಮ ಮನೆ ಸೊಸೆಯನ್ನ ಅಂತ ಕನಿಕಾ ಫ್ರೆಂಡ್ಸ್ ಕೇಳ್ತಾರೆ. ಕನಿಕಾ ಕೂಡ ಶಾಸ್ತ್ರ ನಡೀತಿರೋ ಜಾಗದಲ್ಲಿರ್ತಾರೆ. ಇವರು ಪೂಜಾ ಅಂತ ಇವ್ರ ಅಕ್ಕ ಸಿಸ್ಟರ್ ಭಾಗ್ಯ ಅಂತ ಪರಿಚಯ ಮಾಡಿಕೊಟ್ರೆ, ಏನಿದು ನಿಮ್ಮ ಮನೆ ಸೊಸೆ ಆಗೋ ಹುಡುಗಿ ಈ ಥರ ಆರ್ಡಿನರಿ ಸ್ಯಾರಿ ಉಟ್ಕೊಂಡಿದ್ದಾರೆ, ಇಂಥವ್ರ ಮನೆಯಿಂದ ನೀವು ಸೊಸೆ ತರ್ತಿರೋದು ಅಂತೆಲ್ಲ ಮಾತಾಡ್ತಾರೆ. ಈ ಕಡೆ ನಾನು ಬರ್ತೀನಿ ನೀವು ಹೋಗಿ ಅಂತ ಫ್ರೆಂಡ್ಸ್ ಕಳ್ಸಿದ್ಯಾ, ನೋಡಿದ್ಯಾ ಪೂಜೆ, ಎಷ್ಟು ಬಾರಿ ಹೇಳ್ತೇನೆ ನಮ್ಮ ಸ್ಟ್ಯಾಂಡರ್ಡ್ ತಕ್ಕಾಗಿರು ಅಂತ, ಆದರೆ ನೋಡಿದ್ಯಾ ಈಗ ಹೇಗಾಗ್ತದೆ ಅಂತ, ಅದಕ್ಕೆ ಹೇಳಿದ್ದು ನಮ್ಮ ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡುವ ಅಂತ. ನಾಳೆಯಿಂದ ನಮ್ಮ ಮನೆಗೆ ಬರಬೇಕಾದ್ರೆ ನಿನ್ನ ತವ್ರ ಮನೆದೆಲ್ಲ ಬಿಟ್ಟು ನಮ್ಮ ಮನೆಗೆ ಒಕ್ಕೋಬೇಕು ನೀನು, ಆ ಒಂದು ಸ್ಟ್ಯಾಂಡರ್ಡ್ನ ಮೇಂಟೈನ್ ಮಾಡಬೇಕು ನೀನು, ಎಲ್ಲ ಮರ್ತು ಬಿಡಬೇಕು ನಿನ್ನ ತವ್ರ ಮನೆದನ್ನ ಅಂತ ಹೇಳ್ತಾರೆ. ನಂತರ ಭಾಗ್ಯ ಪೂಜೆ ನಿನ್ನಿಂದ ಹೋಗು ಅಂತ ಹೇಳಿ ಕಳಿಸಿ ಕನಿಕಾನ ಇಟ್ಕೊಂಡು ಎಳ್ಕೊಂಡು ಬರ್ತಾರೆ. ಏನು ಮಾತಾಡ್ತಿದ್ಯಾ, ತವರ ಮನೆದೆಲ್ಲ ಮರೆಯೋದು ಅಷ್ಟು ಸುಲಭ ಅಂತ ಅನ್ಕೊಂಡಿದ್ಯಾ ಕನಿಕಾ? ಶಾಸ್ತ್ರ ಸಂಪ್ರದಾಯದ ಬೆಲೆ ಗೊತ್ತಿದ್ಯಾ? ಈ ರೀತಿ ಯಾರಾದರೂ ಮಾತಾಡ್ತಾರ? ಅವಳ ಯೌವನ ಬಾಲ್ಯ ಎಲ್ಲ ಕಳೆದಿರೋದು ಅಲ್ಲೇನೆ, ಅಷ್ಟು ಸುಲಭನ ಮರೆಯೋದು ಅಂದಾಗ ಮರಿಲೇಬೇಕು ಅಂತಾರೆ. ಹಾಗಿದ್ರೆ ನೀನು ಮರಿಲಿಕ್ಕೆ ಸಾಧ್ಯನಾ? ನೀನು ಇನ್ನೊಬ್ರು ಮನೆಗೆ ಹೋದಾಗ ನಿಂದೆಲ್ಲ ಮರ್ತು ಬಿಡು ಅಂದ್ರೆ ಮರ್ತು ಬಿಡ್ತೀಯ? ಯಾವುದೇ ಕಾರಣಕ್ಕೂ ಅದು ಸಾಧ್ಯ ಇಲ್ಲ ಅಂತ ಬುದ್ಧಿ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಆದೀಶ್ವರ್ ಅದನ್ನ ಅಬ್ಸರ್ವ್ ಮಾಡ್ತಿರ್ತಾರೆ. ಇಲ್ಲಿ ಕನಿಕಾ ಅದನ್ನ ನೋಡಿದೆ ಬ್ರೋ ಬರ್ತದಾನೆ, ಇದೇ ಕರೆಕ್ಟ್ ಟೈಮು ಅಂತ ಹೇಳಿ ಅಳೋಕೆ ಶುರು ಮಾಡ್ಕೊಂಡ್ಬಿಡ್ತಾಳೆ. ಈ ಕಡೆ ದಯವಿಟ್ಟು ಭಾಗ್ಯ ಈ ರೀತಿಯ ಹೇಳ್ಬೇಡಲ್ಲ ಭಾಗ್ಯ ಅಂತ ಹೇಳಿ ಡ್ರಾಮಾ ಮಾಡ್ತಿರ್ತಾರೆ. ಆಗ ಆದೀಶ್ವರ್ ಬಂದಿದ್ದೆ, ಏನಾಯ್ತು ಕನಿಕಾ ಏನು ಅಂದಾಗ, ನೋಡು ಬ್ರೋ, ನನ್ನನ್ನು ಈ ಮದುವೆ ಆಗ್ತಿದ್ದಾಗೆ ಮನೆ ಬಿಟ್ಟು ಕಳಿಸ್ಬಿಡ್ತಾಳಂತೆ, ನನ್ನ ಮದುವೆ ಮಾಡಿ ನಾನು ಬೇಡ ಅಂತ ಹೇಳಿದ್ರು ಹೇಗೆ ಮಾತಾಡ್ತಿದ್ದಾರೆ ನೋಡು ಅಂದಾಗ ಈ ಕಡೆ ಭಾಗ್ಯ ಏನು ಮಾತಾಡ್ತಿದ್ಯಾ ಕನಿಕಾ ನೀನು, ಆ ರೀತಿ ಅಲ್ಲ ಸರ್ ಅಂತ ಹೇಳೋಕೆ ಟ್ರೈ ಮಾಡ್ತಾರೆ. ನೀವೇನೂ ಹೇಳಬೇಕಾಗಿಲ್ಲ, ನೀವು ಯಾರೀ ನನ್ನ ತಂಗಿನ ಮದುವೆ ಮಾಡಿ ಕಳಿಸೋದಕ್ಕೆ, ಅವಳನ್ನ ಮದುವೆ ಮಾಡೋಕೆ ನಾನಿದ್ದೀನಿ, ಕಿಶನ್ ಇದ್ದಾನೆ, ನಮ್ಮ ಮಹಿತಾ ಅಕ್ಕ ಇದ್ದಾರೆ, ಹಾಗೆ ನಮ್ಮ ಅತ್ತೆ ಅಪ್ಪ ಎಲ್ಲ ಕೂಡ ಇದ್ದಾರೆ, ನೀವು ಯಾರು ಅದನ್ನು ಮಾಡೋಕ್ಕೆ, ನೀವು ಏನು ಹೇಳೋದು ಅವಳನ್ನ ಮದುವೆ ಮಾಡಿ ಕಳಿಸ್ತೀನಿ ಅಂತ, ನೀವು ಯಾರು ಅದನ್ನೆಲ್ಲ ತೀರ್ಮಾನ ಮಾಡೋದಕ್ಕೆ ಅಂತ ಹೇಳ್ತಾರೆ. ನಂತರ ಈ ಕಡೆ ಆದೇಶ್ವರ್ ಬಂದಿದ್ದೆ, ಏನು ಅನ್ಕೊಂಡ್ಬಿಡಿದ್ರ ನೀವೆಲ್ಲ ಇದನ್ನೆಲ್ಲ ಯಾಕೆ ಮಾಡ್ತಿದ್ರ ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ದುಡ್ಡಿನ ಮೇಲೇನೋ ಆಸೆಯಿಂದಾಗಿ ಇಷ್ಟೆಲ್ಲ ಮಾಡ್ತಿದ್ರ, ಆದರೆ ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯೋದಿಲ್ಲ ಅಂತ ಆದೇಶ್ವರ್ ಮತ್ತೆ ಭಾಗ್ಯಗೆ ಚಾಲೆಂಜ್ ಮಾಡಿ ಹೋಗ್ತಾರೆ. ಇದನ್ನ ನೋಡಿದ ಭಾಗ್ಯಗೆ ಶಾಕ್ ಆಗುತ್ತೆ. ಜೊತೆಗೆ ಇಲ್ಲಿ ಕನಿಕಾ ಹಾಗೆ ನಾಟಕ ಮಾಡ್ತಿದ್ದೀನಿ ಹೇಗೆ ಅಂತ ಹೇಳಿ ಭಾಗ್ಯಗೆ ಡೋಸ್ ಕೊಡ್ತಾರೆ. ನಂತರ ಇದನ್ನ ಅಬ್ಸರ್ವ್ ಮಾಡಿದಂಥ ಕುಸುಮ ಅವರು ಆದೀಶ್ವರ್ನ ಕರ್ಕೊಂಡು ಬರ್ತಾರೆ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ. ಅದಕ್ಕೂ ಮೊದಲು ತಾಂಡವ್ನ ಎಳ್ಕೊಂಡು ಹೋಗಿದ ಕುಸುಮ ಅವರು ತಾಂಡವ್ನ ಲಾಕ್ ಮಾಡಿದ್ರು. ಅಲ್ಲಿ ವೈಷ್ಣವ್ ಕೂಡ ಎಂಟ್ರಿ ಕೊಟ್ರು. ವೈಷ್ಣವ್ ಮತ್ತೆ ಕುಸುಮ ಅವರು ಇಬ್ರು ಕೂಡ ಸೇರ್ಕೊಂಡಿದ್ದ ತಾಂಡವ್ನ ಕಟ್ ಹಾಕಿದ್ರು. ಇಲ್ಲಿ ವೈಷ್ಣವ್ ಬುದ್ಧಿ ಹೇಳಿದ್ರು ತಾಂಡವ್ಗೆ, ಏನದು ನೀನು ಪೂಜಾನ ತಂಗಿ ಮದುವೆ ತರ ನೋಡಬೇಕು, ನಿನ್ನ ನಾದ್ನಿ ಮದುವೆ ತಂಗಿ ಥರ ನೋಡಿ ಅವಳು ಮದುವೆ ಮಾಡೋದು ಬಿಟ್ಟು ಮದುವೆ ನಿಲ್ಸೋಕೆ ಬಂದಿದ್ಯಾ ಅಂತ ಹೇಳಿ ಬೈದು ಬುದ್ಧಿ ಕೂಡ ಹೇಳಿದ್ರು. ಬುದ್ಧಿ ಕೇಳದೆ ಇರೋ ಮನುಷ್ಯನ ಇನ್ನೇನು ಮಾಡೋಕ್ಕಾಗುತ್ತೆ, ಮದುವೆ ನಿಂತೋಗುತ್ತೆ ಅಂತ ಕಟ್ ಹಾಕಿದ್ದೆ ವೈಷ್ಣು ಮತ್ತು ಕುಸುಮರು ಲಾಕ್ ಹಾಕೊಂಡು ಹೊರಗಡೆ ಬಂದರು. ತದನಂತರ ಇಲ್ಲಿ ಕುಸುಮರು ಆದೀಶ್ವರನ ಕರ್ಕೊಂಡು ಹೊರಗಡೆ ಬಂದು ಮಾತನಾಡ್ತಿದ್ದಾರೆ. ನೀವೇನು ಅನ್ಕೊಂಡಿದ್ರ, ಭಾಗ್ಯ ಬಗ್ಗೆ ತಪ್ಪು ತಿಳ್ಕೊಂಡಿದ್ರ, ಭಾಗ್ಯ ಏನು ಅಂತ ಗೊತ್ತಾ? 4 ದಿನ ನೋಡಿದ ಮಾತ್ರಕ್ಕೆ ಭಾಗ್ಯನ ಚರ್ಚ್ ಮಾಡ್ತೀರಾ? ಭಾಗ್ಯ ನನ್ನನ್ನು ಅಪ್ಪ ಅಮ್ಮನ ಥರ ನೋಡ್ಕೋತಿದ್ದಾಳೆ. ನನ್ನ ಮಗ ನನ್ನ ಸೊಸೆನ ಅಂತ ಆಯ್ಕೆ ಬಂದಾಗ ನಮ್ಮ ಸೊಸೆ ಆಯ್ಕೆ ಮಾಡ್ಕೋತೀವಿ. ಅದರ ಅರ್ಥ ತಿಳ್ಕೊಳ್ಳಿ ಭಾಗ್ಯ ಹೇಗೆ ಅಂತ. ಈ ಮದುವೆ ಮಾಡೋದಕ್ಕೆ ನಮ್ಮನ್ನ ಸಾಕೋದಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ದಾಳೆ. ನಮ್ಮ ಮಗ ಮನೇನ ಭಾಗ ಮಾಡ್ತಾ ಆಗ ನಮ್ಮ ಸೊಸೆ ನಮ್ಮನ್ನ ಎಷ್ಟು ಚೆಂದ ನೋಡ್ಕೊಂಡ್ಲು ಗೊತ್ತಾ? ನಮ್ಮ ಸೊಸೆ ಅಂತ ಸೊಸೆ ಸಿಗೋದಕ್ಕೆ ಪುಣ್ಯ ಮಾಡಬೇಕು. ನಿಜ ಹೇಳಬೇಕು ಅಂದರೆ ಒಬ್ಬ ಮಗಳಿದ್ರು ಕೂಡ ನಮ್ಮನ್ನ ಇಷ್ಟು ಚಂದ ನೋಡ್ಕೋತಿರ್ಲಿಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೋತಿದ್ದಾಳೆ. ಭಾಗ್ಯ ಬಗ್ಗೆ ನೀವು ತಪ್ಪು ತಿಳ್ಕೊಂಡಿದ್ರ, ಭಾಗ್ಯ ಏನು ಅನ್ನೋದು ಗೊತ್ತಿಲ್ಲ. ಸ್ವಾಭಿಮಾನಕ್ಕೋಸ್ಕರ ಒಬ್ಬರ ಹತ್ರ ಕೈ ಚಾಚಿ ಎಷ್ಟು ಕಷ್ಟಪಡ್ತಾಳೆ ಅನ್ನೋದು ನಮ್ಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಭಾಗ್ಯ ಬಗ್ಗೆ ಒಂದಷ್ಟು ಮಾತುಗಳನ್ನ ಹೇಳಿ ಆದೀಶ್ವರನ ತರಾಟೆಗೆ ತಗೊಂಡು ಕುಸುಮ ಅವರು ಅಲ್ಲಿಂದ ಹೋಗ್ತಾರೆ. ಆದೀಶ್ವರ್ಗೆ ಕನ್ಫ್ಯೂಷನ್ಸು ಕನ್ಫ್ಯೂಷನ್ಸು. ಇತ್ತ ಕಡೆ ತಾಂಡವ್ ಲಾಕ್ ಹಾಕಿದ್ರು ಕೂಡ ಜೋರಾಗಿ ಸೌಂಡ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ, ಅಷ್ಟಿಷ್ಟು ಸೌಂಡ್ ಮಾಡ್ತಿಲ್ಲ. ಅಷ್ಟರಲ್ಲಿ ಭಾಗ್ಯನೇ ಅಲ್ಲಿಗೆ ಪಾಸ್ ಆಗ್ತಾರೆ. ಏನಪ್ಪ ಸೌಂಡು ಅಂತ ಓಪನ್ ಮಾಡಿದ್ರೆ ತಾಂಡವ್ ಲಾಕ್ ಆಗಿರ್ತಾರೆ. ಹೋಗಿದೆ ಗಂಟೆಲ್ಲ ಬಿಚ್ಚುತ್ತಾರೆ. ಏನಿದು ನಿಮ್ಮ ಅವಸ್ಥೆ ಅಂದಾಗ, ಏನೇ ನಾಟಕ ಮಾಡ್ತಿದ್ಯಾ, ಇದೆಲ್ಲ ನೀನೇ ಮಾಡ್ತಿದ್ಯಾ ಅಂತ ಗೊತ್ತು, ಯಾವುದೇ ಕಾರಣಕ್ಕೂ ಬಿಡಲ್ಲ, ಈ ಮದುವೆ ನಾನು ನಿಲ್ಲಿಸ್ತೀನಿ ಅಂತ ಹೇಳಿ ತಾಂಡವ್ ಹೊರಟಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಇಲ್ಲಿ? ತಾಂಡವ್ ಬಂದು ಮದುವೆ ನಿಲ್ಲಿಸ್ತಾರ? ತಾಂಡವ್ ಬಂದದೆ ಇಲ್ಲಿ ಆದೇಶ್ವರನ ಭೇಟಿ ಆಗ್ತಾರ? ಆದೇಶ್ವರ್ಗೆ ತಾಂಡವ್ ಎಂತವನು ಅಂತ ಗೊತ್ತಾಗುತ್ತಾ? ಫೈನಲಿ ಮದುವೆ ನಿಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ದ ಆದೇಶ್ವರೇ ಈ ಮದುವೆಯನ್ನ ಮುಂದೆ ನಿಂತು ಮಾಡಿಸ್ತಾರ? ಭಾಗ್ಯ ಬಗ್ಗೆ ಇರೋ ಒಪಿನಿಯನ್ ಬದಲಾಗತ್ತಾ? ಜೊತೆಗೆ ಲಕ್ಷ್ಮಿ ಎಂಟ್ರಿ ಕೊಟ್ಲಾ? ವೈಷ್ಣವ್ ಎಂಟ್ರಿ ಕೊಟ್ಟಿದ್ದಾರೆ, ಇನ್ನೂ ಕೂಡ ಲಕ್ಷ್ಮಿ ಎಂಟ್ರಿ ಕೊಟ್ಲಾ ಇಲ್ವಾ? ಭಾಗ್ಯ ಜೊತೆ ನಿಂತು ಭಾಗ್ಯಗೆ ಸಾಥ್ ಕೊಟ್ಲಾ? ತಿಳ್ಕೊಬೇಕಾ? ಹಾಗಿದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡೋದನ್ನು ಮರಿಬೇಡಿ.